ಓಂ ಗುರುಭ್ಯೋ ನಮಃ. ಬಂಧುಗಳೇ, ನೀರಿನ ಮಹತ್ವದ ಬಗ್ಗೆ ಹೇಳಬೇಕು ಅಂದರೆ ನೀರನ್ನ ಜೀವನ ಅಂತ ಕರೀತಾರೆ. ನೀರಿಲ್ಲ ಅಂದರೆ ಜೀವನನೇ ಇಲ್ಲ. ಆಮೇಲೆ ನೀರಿನಲ್ಲಿಯ ಔಷಧಿ ಗುಣಧರ್ಮದ ಬಗ್ಗೆ ಹೇಳಬೇಕು ಅಂದರೆ ಆಯುರ್ವೇದದಲ್ಲಿ ಇದು ಸಂಜೀವಿನಿಗೆ ಸಮವಾಗಿದೆ ಅಂತ ಹೇಳ್ತಾರೆ. ಅಷ್ಟೊಂದು ದೊಡ್ಡ ಮಹತ್ವ ಇದೆ ಇದಕ್ಕೆ, ನೀರಿಗೆ. ಇಷ್ಟೊಂದು ಮಹತ್ವವಾಗಿರುವಂತಹ ನೀರಿನ ಸಂದರ್ಭದಲ್ಲಿ ನಮಗೆ ನಾಲ್ಕು ಮಾತುಗಳು ಗೊತ್ತಿರಲೇಬೇಕು ಬಂಧುಗಳೇ. ನೀರು ಕುಡಿಯುವಲ್ಲಿ ಈ ನಾಲ್ಕು ನಿಯಮಗಳನ್ನು ಅನುಸರಿಸಲೇಬೇಕು. ಇಲ್ಲ ಅಂದರೆ ಅನಾಹುತಕ್ಕೆ ಕಾರಣ ಆಗುತ್ತೆ ಅಥವಾ ಅನಾರೋಗ್ಯಕ್ಕೆ ಕಾರಣ ಆಗಬಹುದು ಬಂಧುಗಳೇ. ಆ ನಾಲ್ಕು ಮಾತುಗಳು ಯಾವುವು ಅಂದರೆ, ಕುಡಿಯುವ ನೀರು ಎಂಥದ್ದಾಗಿರಬೇಕು, ನೀರನ್ನು ಹೇಗೆ ಕುಡಿಬೇಕು, ನೀರನ್ನು ಎಷ್ಟು ಕುಡಿಬೇಕು ಮತ್ತು ನೀರನ್ನು ಯಾವಾಗ ಕುಡಿಬೇಕು. ಈ ನಾಲ್ಕು ಮಾತು ಗೊತ್ತಿರಲೇಬೇಕು ಬಂಧುಗಳೇ. ಮೊದಲನೇದು ನೋಡಿ, ನೀರು ಎಂಥದ್ದಾಗಿರಬೇಕು. ನೀರು ಸ್ವಚ್ಛವಾಗಿರಬೇಕು, ಶುದ್ಧವಾಗಿರಬೇಕು. ಶುದ್ಧತೆಯ ಸಂದರ್ಭದಲ್ಲಿ ಹೇಳಬೇಕು ಅಂದರೆ ಅದರಲ್ಲಿ ರೋಗಜಂತುಗಳಿರಬಾರದು ಮತ್ತು ಕ್ಷಾರ ಲವಣಗಳ ಪ್ರಮಾಣ ಹೆಚ್ಚಿಗೆ ಇರಬಾರದು. ಆಮೇಲೆ ನೀರನ್ನು ಹೇಗೆ ಕುಡಿಬೇಕು ಅಂತ ಕೇಳಿದ್ರೆ, ನೀರನ್ನು ನಿಧಾನವಾಗಿ ಕುಡಿಬೇಕು. ಗಡಿಬಿಡಿಯಿಂದ ಅಥವಾ ಅವಸರದಿಂದ ಯಾವತ್ತೂ ಕೂಡ ಕುಡಿಬಾರದು. ಗಡಿಬಿಡಿಯಿಂದ ಕುಡಿಯೋಕೆ ಹೋಗಿ, ಅವಸರದಿಂದ ಕುಡಿಯೋಕೆ ಹೋಗಿ ಅದೆಷ್ಟೋ ಜನ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ ಬಂಧುಗಳೇ. ಇದು ನಿಮಗೂ ಗೊತ್ತಿರಬಹುದು. ಆಮೇಲೆ ನೀರು ಯಾವಾಗ ಕುಡಿಬೇಕು ಅಂತ ಕೇಳಿದ್ರೆ, ಈ ಮನೆಯನ್ನ ಕಸ ಗುಡಿಸ್ತಿರ್ತಾರೆ ನೋಡಿ. ಮನೆಯನ್ನ ಎಷ್ಟು ಸಲ ಕಸ ಗುಡಿಸ್ತಾರೆ ಹೇಳಿ? ಮನೆಯನ್ನ ಎರಡು ಸಲ ಕಸ ಗುಡಿಸ್ತಾರೆ. ಅದು ಯಾವಾಗ ಹೇಳಿ? ಒಂದು ಸೂರ್ಯೋದಯದ ಕಾಲಕ್ಕೆ, ಇನ್ನೊಂದು ಸಾಯಂಕಾಲದ ಸಮಯಕ್ಕೆ, ಅಂದರೆ ಸೂರ್ಯಾಸ್ತಕ್ಕೆ. ಯಾವ ರೀತಿ ಸೂರ್ಯೋದಯ ಮತ್ತು ಸೂರ್ಯಾಸ್ತಕ್ಕೆ ಮನೆಯನ್ನ ಕಸಗುಡಿಸು ಸ್ವಚ್ಛಗೊಳಿಸ್ತಾರೋ, ಅದೇ ರೀತಿಯಾಗಿ ದಿನದ ಆರಂಭಕ್ಕೆ ಮತ್ತು ದಿನದ ಕೊನೆಗೆ ನಾವು ಹಾಸಿಗೆಯಿಂದ ಏಳಬೇಕಾದ್ರೆ ನೀರನ್ನು ಕುಡಿಬೇಕು, ಮತ್ತು ಹಾಸಿಗೆಯಲ್ಲಿ ಮಲಗ್ತಿರ್ಬೇಕಾದ್ರೆ ನೀರನ್ನು ಕುಡಿಬೇಕು. ದಿನದ ಆರಂಭ ಅಂತ್ಯ ನೀರಿನಿಂದಲೇ ಆಗಬೇಕು. ಆಮೇಲೆ ಬಾಯಾರಿಕೆ ಆದಾಗಲೆಲ್ಲ ನೀರನ್ನು ಕುಡಿತಿರಬೇಕು. ಆಮೇಲೆ ಊಟದ ನಂತರ ಒಂದು ಗಂಟೆಯ ಸಮಯದವರೆಗೆ ನೀರು ಕುಡಿಯದಿದ್ರೆ ತುಂಬ ಒಳ್ಳೆಯದು ಬಂಧುಗಳೇ. ಆಮೇಲೆ ನೀರನ್ನು ಎಷ್ಟು ಕುಡಿಬೇಕು ಅಂತ ಕೇಳಿದ್ರೆ, ಕೆಲವೊಬ್ಬರು ಹೇಳ್ತಿರ್ತಾರೆ ಮಾತಲ್ಲಿ, ನೀರು ಎಷ್ಟು ಹೆಚ್ಚಿಗೆ ಕುಡಿತಾನೋ ಮನುಷ್ಯ ಅಷ್ಟು ಒಳ್ಳೆಯದು ಅಂತ.
ವಿಜ್ಞಾನವೂ ಹೇಳುತ್ತೆ ಮೂರು ಲೀಟರ್ ನೀರು ಕುಡಿಬೇಕು, ಐದು ಲೀಟರ್ ನೀರು ಕುಡಿಬೇಕು ಅಂತ ಹೇಳುತ್ತಿರುತ್ತೆ. ತಿಳ್ಕೊಳ್ಳೋರು ಇದನ್ನು ತಪ್ಪಾಗಿ ತಿಳ್ಕೊಳ್ತಾರೆ ಬಂಧುಗಳೇ. ನೀರು ಹೆಚ್ಚಿಗೆ ಕುಡಿದ್ರೆ ಒಳ್ಳೆಯದು ಅಂತ ಯಾರೋ ಹೇಳಿದ ಮಾತನ್ನ ಕೇಳಿ ಇವರು ಹವಾಮಾನದ ವಿಚಾರ ಮಾಡುವುದಿಲ್ಲ, ತಮ್ಮ ಶರೀರದಲ್ಲಿ ಬೆವರು ಎಷ್ಟು ಹೊರಗೆ ಹೋಗುತ್ತೆ ಅದರ ವಿಚಾರ ಮಾಡುವುದಿಲ್ಲ, ಕೆಲಸದ ವಿಚಾರ ಮಾಡುವುದಿಲ್ಲ, ಆಮೇಲೆ ತಾವಿರುವಂತಹ ಜಾಗದ ವಿಚಾರ ಮಾಡುವುದಿಲ್ಲ. ಸುಮ್ಮನೆ ಅವರು ಹೇಳಿದ್ದಾರೆ ಅನ್ನೋ ಕಾರಣಕ್ಕೆ ಸಾಕಷ್ಟು ನೀರು ಕುಡಿಯೋದು, ಕಿಡ್ನಿ ಮೇಲೆ ಒತ್ತಡ ಬರುವಂತೆ ಮಾಡಿ ಪುನಃ ಪುನಃ ಅಥವಾ ಪದೇ ಪದೇ ಮೂತ್ರ ವಿಸರ್ಜನೆ ಮಾಡ್ತಾ ಕುಳಿತುಕೊಳ್ಳೋದು, ಇದು ಕೆಲವರ ಕೆಲಸ ಆಗಿರುತ್ತೆ. ಹೀಗಾದ್ರೆ ಮುಂದೆ ಆರೋಗ್ಯ ಕಳ್ಕೊಳ್ಬೇಕಾಗುತ್ತೆ. ಯಾವ ಕಾರಣಕ್ಕೆ? ನೀರು ಹೆಚ್ಚಿಗೆ ಕುಡಿದ ಕಾರಣಕ್ಕೆ. ನೀರು ಎಷ್ಟು ಕುಡಿಬೇಕು ಅಂದರೆ ಅವರವರ ಶರೀರ ರಚನೆಗೆ ತಕ್ಕಂತೆ. ಕೆಲವರ ಶರೀರದಿಂದ ಬೆವರು ಜಾಸ್ತಿ ಹೊರಗೆ ಬೀಳುತ್ತೆ, ಬೆವರು ಜಾಸ್ತಿ ಹೊರಗೆ ಬೀಳುವವರು ಹೆಚ್ಚಿಗೆ ಕುಡಿಬೇಕು. ಆಮೇಲೆ ಹವಾಮಾನಕ್ಕೆ ತಕ್ಕಂತೆ, ಶೀತ ಹವಾಮಾನ ಇದ್ದರೆ ಕಡಿಮೆ ನೀರನ್ನು ಕುಡಿದ್ರೂ ನಡೆಯುತ್ತೆ. ಉಷ್ಣ ಪ್ರದೇಶ ಅಥವಾ ಉಷ್ಣ ಹವಾಮಾನದಲ್ಲಿರುವಂಥವರು ನೀರು ಹೆಚ್ಚಿಗೆ ಕುಡಿಲೇಬೇಕಾಗುತ್ತೆ. ಈಗ ಎ ಸಿಯಲ್ಲಿ ಇರುವಂಥವರು ಐದು ಲೀಟರ್ ನೀರು ಕುಡಿದ್ರೆ ಹೇಗೆ? ಆಮೇಲೆ ತಾವು ಮಾಡುವಂತಹ ಕಷ್ಟ ಅಥವಾ ತಾವು ಮಾಡುವಂತಹ ಕೆಲಸ ಎಷ್ಟು ದೊಡ್ಡ ಪ್ರಮಾಣದಲ್ಲಿರುತ್ತೆ ಅದರ ಪ್ರಮಾಣದಲ್ಲಿಯೂ ಸ್ವಲ್ಪ ನೀರಿನ ಪ್ರಮಾಣ ಹೆಚ್ಚಿಗೆ ಮಾಡಿದ್ರೆ ಒಳ್ಳೆಯದು. ಕೆಲಸ ಕಡಿಮೆ ಇದ್ದರೆ ನೀರು ಕಡಿಮೆನೇ ಕುಡಿಬೇಕಾಗುತ್ತೆ ಅನ್ನೋದು ನನ್ನ ಹೇಳಿಕೆ ಬಂಧುಗಳೇ. ಇಷ್ಟು ಈ ನಾಲ್ಕು ನಿಯಮಗಳನ್ನು ಪಾಲಿಸಿದ್ದೇ ಆದರೆ ನೀರು ಖಂಡಿತ ನಮ್ಮ ಜೀವನಕ್ಕೆ ಸಂಜೀವಿನಿ ಆಗಿರುತ್ತೆ ಅನ್ನುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಬಂಧುಗಳೇ. ಧನ್ಯವಾದಗಳು.